ನಲಿಕಲಿ ಎರಡನೇ ತರಗತಿ, ವಿಷಯ ಗಣಿತ, ಏಳನೇ ಮೈಲ್ಗಲ್ಲು 7.5, ಮಣಿಯ ಭಾಗ ಎಣಿಸು ಬೇಗ. ಈಗ ಮಣಿಯ ಒಂದು ಮಾಲೆಯನ್ನು ತೆಗೆದುಕೊಂಡು ನಾವೀಗ ಈ ಆ್ಯಕ್ಟಿವಿಟಿನ ಮಾಡೋಣ. ಇದನ್ನು ಮಣಿಯ ಒಂದು ಮಾಲೆಯನ್ನು ಬಳಸಿ ಮಾಡುವ ಒಂದು ಚಟುವಟಿಕೆ. ಮೊದಲನೇ ಪ್ರಶ್ನೆ, 48 ಮಣಿಗಳನ್ನು ಆರರಂತೆ ಗುಂಪು ಮಾಡಿ, ಆ ಆರರಂತೆ ಗುಂಪು ಮಾಡಿದಾಗ ಸಿಕ್ಕ ಗುಂಪೆಷ್ಟು? 48 ಮಣಿಗಳಿಗೆ ಸಮನಾಗಿ ಹಂಚಿದ ನಂತರ ಉಳಿದ ಮಣಿಗಳೆಷ್ಟು ಅಂತ ಈಗ ನೋಡೋಣ. ಇಲ್ಲಿ ಮಣಿಗಳದಾವಲ್ವಾ, ಅವನ್ನ 48 ಮಣಿಗಳನ್ನು ಎಣಿಸಮ್ಮ ಫಸ್ಟ್.
1, 2, 3, 4, 5, 6, 41, 42, 43, 44, 45, 46, 47, 48.
ಹಾಂ, ಸ್ಟಾಪ್ ಮಾಡಮ್ಮ. ಅಲ್ಲೊಂದು ಕ್ಲಿಪ್ ಹಾಕೋಣ ಈಗ. ಈಗ ಮೊದಲನೇ ಸ್ಟೆಪ್ ಏನು ಮಾಡಿದಿ? 48 ಮಣಿಗಳನ್ನು ಎಣಿಸಿ ಒಂದು ಕ್ಲಿಪ್ ಹಾಕಿದಿಲ್ಲ. ಈ 48 ಮಣಿಗಳಲ್ಲಿ ಆರಾರಂತೆ ಗುಂಪು ಮಾಡು. ಎಷ್ಟು? ಆರಾರು ಗುಂಪು. ಹಾಂ.
3.
ಹ್ಞೂ, ಆರು ಗುಂಪು ಔಟ ಒಂದು ಕ್ಲಿಪ್ ಹಾಕು. ಹಾಂ, ಆರು ಗುಂಪು ಆಯ್ತಾ? ನೆಕ್ಸ್ಟ್ ಮತ್ತೆ ಆರು ಗುಂಪು ಮಾಡು.
3, 3, 6, 3, 3, 6, 3, 3.
ಹ್ಞೂ, ಅಲ್ಲೊಂದು ಕ್ಲಿಪ್ ಹಾಕಮ್ಮ. ಇನ್ನೆಷ್ಟು ಉಳ್ದಾವ ನೋಡಿ ಕರೆಕ್ಟಾಗಿ.
6.
ಆರು. ಹಾಂ, ಈಗ ಸೈಡ್ ಸರಿ. ಹಾಂ, ಎಷ್ಟು ಕ್ಲಿಪ್ ಹಾಕಿದೆ ಎಣಸೀಗ?
1, 2, 3, 4, 5, 6, 7, 8.
ಎಂಟು. ಅಂದ್ರೆ ಈಗ 48 ಮಣಿಗಳನ್ನು ನಾವು ಆರಾರು ಗುಂಪು ಮಾಡಿದಾಗ ಎಷ್ಟು ಗುಂಪಾದವು?
8.
ಎಂಟು ಗುಂಪಾದವು. ಗುಡ್. ಈಗ 48 ಮಣಿಗಳಲ್ಲಿ ಆರಾರು ಗುಂಪು ಮಾಡಿದಲ್ವ, ಎಷ್ಟು ಗುಂಪಾದವು ಅವು?
8.
ಎಂಟಾದವು. ಎಂಟು ಗುಂಪಾಯ್ತು. ನೆಕ್ಸ್ಟ್ ಏನಾರು ಉಳಿತಾ? ಇಲ್ಲ, ಝೀರೋ. ಗುಡ್. ನೆಕ್ಸ್ಟ್ ಲೆಕ್ಕ ಮಾಡೋಣ ಈಗ. ನೆಕ್ಸ್ಟ್ 72 ಮಣಿಗಳನ್ನು ನಾವೀಗ ಎಂಟು ಗುಂಪುಗಳನ್ನು ಮಾಡೋಣ ಈಗ. ಈಗ ಫಸ್ಟು 72 ಮಣಿಗಳನ್ನು ಎಣಿಸಿ ಒಂದು ಕ್ಲಿಪ್ ಹಾಕಮ್ಮ. ಎಣಿಸು.
1, 2, 3, 4, 5, 6, 7, 8.
ಹ್ಞೂ, 71.
71.
72. ಅಲ್ಲೊಂದು ಕ್ಲಿಪ್ ಹಾಕಮ್ಮ. ಈಗ ಮಣಿಗಳನ್ನು ಎಣಿಸಿ ಕರೆಕ್ಟ್ 72ಕ್ಕೆ ಒಂದು ಕ್ಲಿಪ್ ಹಾಕಿದೆ. ಈಗ ನಾವು ಎಷ್ಟು ಗುಂಪು ಮಾಡ್ಕೊಂತ ಬರೋಣ? ಎಂಟು. ಎಂಟೆಂಟು ಮಣಿಗಳನ್ನು ಎಣಿಸಿ ಒಂದು ಕ್ಲಿಪ್ ಹಾಕಮ್ಮ. ಎಂಟು, ಎರಡು, ಮೂರು, ಜೋರ ಹೇಳು, ನಾಲ್ಕು,
2, 5, 6,
ಏಳು, ಎಂಟು. ಹಾಕ, ಕ್ಲಿಪ್ ಹಾಕ.
3, 4,
5,
5, 6,
7, 8. ಮತ್ತೊಂದು ಕ್ಲಿಪ್ ಹಾಕು. ಈಗ 72 ಮಣಿಗಳನ್ನು ಎಂಟೆಂಟು ಗುಂಪುಗಳನ್ನು ಮಾಡಿ ವಿಂಗಡಿಸಿದ್ರಿ. ಎಷ್ಟು ಗುಂಪು ಅದು ಎಣ್ಸಮ್ಮ ಈಗ?
1, 2, 3, 4, 5, 6, 7, 8, 9.
9. ಎಷ್ಟು ಗುಂಪಾದವು? 9. ಕೊನೆಗೆ ಏನಾರು ಉಳ್ದಾವ? ಇಲ್ಲಲ್ವಾ? 78 ಮಣಿಗಳನ್ನು 8 ಗುಂಪು ಮಾಡಿದಲ್ವಾ? ಎಂಟೆಂಟು ಅಂತ ಗುಂಪು ಮಾಡಿದಾಗ ಎಷ್ಟು ಗುಂಪಾದವು?
9.
9 ಗುಂಪಾದವು. ಕೊನೆಗೆ ಏನಾರು ಉಳಿದ್ವಾ ಮಣಿಗಳು?
No ma'am, no ma'am.
no, ಅಂದರೆ 0. ಇದೇ ರೀತಿ ಚಟುವಟಿಕೆ ಮಾಡುತ್ತಾ ನಾವು ಸಮಸ್ಯೆಗಳನ್ನು ಬಿಡಿಸ್ಬೇಕು. ಈಗ 65 ಮಣಿಗಳನ್ನು 7ರಂತೆ ಗುಂಪು ಮಾಡೋಣ. 65 ಮಣಿಗಳನ್ನು ಎಣಿಸಮ್ಮ ಈಗ.
1, 2, 3, 4, 5, 6, 7, 8, 9, 10, 11, 12. 61, 62, 63, 64, 65.
ಹಾಂ, ಹಾಕಮ್ಮ, ಕ್ಲಿಪ್ ಹಾಕಲ್ಲ. ಈಗ 65 ಮಣಿಗಳ ಕ್ಲಿಪ್ ಹಾಕಿದೆಲ್ಲಮ್ಮ. ನಾವು ಎಷ್ಟು ಗುಂಪು ಮಾಡೋಣ ಈಗ? 7 ಗುಂಪು. 7 ಗುಂಪು ಮಾಡಮ್ಮ.
1, 2, 3, 4, 5, 6, 7.
ಹಾಂ, ಹಾಕು.
2, 3, 4, 5, 6.
6, 7, 7ಕ್ಕೆ ಹಾಕು.
7. 1, 2, 3, 4, 5, 6, 7.
ಹ್ಞೂ, ಹಾಕು. ಮತ್ತೆ 7 ಎಣ್ಸಿ ಹಾಕು.
1, 2, 3, 4, 5, 6, 7.
ಹಾಕಲ್ಲ, ಒಂದು ಕ್ಲಿಪ್ ಹಾಕು. ಈಗ ಏಳೇಳು ಅಂತ ಗುಂಪು ಎಷ್ಟಾಗ್ಯಾವ ನೋಡಮ್ಮ.
1, 2, 3, 4, 5, 6, 7, 8, 9.
9 ಗುಂಪಾಗ್ಯಾವ. ಇದು ಒಂದು ಗುಂಪಲ್ಲ, ಇದು ಏಳರ ಗುಂಪಲ್ಲ, ಇದು ಕೇವಲ ಎರಡಷ್ಟೇ ಉಳ್ದೈತಿ. ಒಂದು ಗುಂಪ ಇದು ಏಳರದ್ದು ಅಲ್ಲ. ಈಗ ಎಷ್ಟು ಗುಂಪಾದವು?
9.
9 ಗುಂಪಾದವು. ಎಷ್ಟು ಉಳಿದ್ವು? ಇನ್ನೆಷ್ಟು ಉಳಿದ್ವು ಅಮ್ಮ?
ಎಷ್ಟು?
ಈಗ ಎಷ್ಟು ಉಳಿದ್ವು ಇನ್ನು?
2.
2 ಉಳಿದ್ವು. ಈಗ 65ನ್ನ 9 ಗುಂಪು ಮಾಡಿದಾಗ ಎಷ್ಟು ಉಳಿದ್ವು? 9 ಗುಂಪು ಮಾಡಿದ್ವಿ, ಏಳೇಳರಂತ 9 ಗುಂಪು ಮಾಡಿದ್ವಿ, ಕೊನೆಗೆ 2 ಉಳಿದ್ವು. 65 ಮಣಿಗಳನ್ನು 7 ಗುಂಪು ಮಾಡಿದಲ್ವಾ? ಏಳೇಳು ಅಂತ ಗುಂಪು ಮಾಡಿದಾಗ ಎಷ್ಟು ಗುಂಪು ಆದವು? 9 ಗುಂಪು ಆದವು.
9.
ಅಂದರೆ ಏಳೊಂಬತ್ತಲೆ 63 ಆಯ್ತು. ಹಾಂ, 9 ಗುಂಪು ಅದು ಬರೀ. ಇನ್ನೆಷ್ಟು ಉಳಿದ್ವು ಅವು?
2.
2. ಇಲ್ಲಿ ನೋಡ್ರಿ, ಏಳೊಂಬತ್ತಲೆ 63, 63 ಆದ್ವಾ 65 ಆಗ್ಬೇಕಂದ್ರೆ ಇನ್ನು 2 ಉಳಿದು. Very good.